ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಎಲ್ಲರಿಗೂ ಸಹಜವಾಗಿ ಕೂದಲು ಕಪ್ಪಾಗಿರಬೇಕೆಂದು ಅನಿಸುತ್ತದೆ. ಕಪ್ಪಾದ ಕೂದಲು ನಮ್ಮ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಆದರೆ ಈ ಆಧುನಿಕ ಯುಗದಲ್ಲಿ ಮನುಷ್ಯನ ಕೂದಲು ಬೇಗ ಹಾಳಾಗಿ ಬಿಳಿ ಕೂದಲು ಹೆಚ್ಚಾಗುತ್ತಿವೆ. ಇನ್ನೂ ಹದಿಹರೆಯದ ವಯಸ್ಸಿಗೆ ಬಿಳಿ ಕೂದಲು ಬಂದು ಮುಪ್ಪಾಗಿ ಕಾಣಿಸುತ್ತಿದ್ದೇವೆ. ಆದರೆ ಈ ಬಿಳಿ ಕೂದಲನ್ನು ಹೇಗೆ ಕಪ್ಪು ಮಾಡುವುದು ಎಂದೇ ಎಲ್ಲರ ಯೋಚನೆ. ಭಾಗಶಃ ಜನರು ಕೂದಲಿಗೆ ಮೆಹಂದಿಯನ್ನು ಹಚ್ಚುತ್ತಾರೆ. ಆದರೆ ಅದನ್ನು ಯಾವ ರೀತಿ ಹಚ್ಚುವುದೆಂದು ಅನೇಕರಿಗೆ ತಿಳಿದಿಲ್ಲ. ಈ ವಿಡಿಯೋದಲ್ಲಿ ನಾನು ನಿಮಗೆ ಮೆಹಂದಿಯನ್ನು ಯಾವ ರೀತಿ ಹಚ್ಚಬೇಕು, ಹಾಗೆ ಅದಕ್ಕೆ ಏನೆಲ್ಲ ಬೆರೆಸಿ ಹಚ್ಚಬೇಕು ಎಂದು ತಿಳಿಸುತ್ತಿದ್ದೇನೆ. ಯಾರೆಲ್ಲ ಈ ವಿಡಿಯೋ ನೋಡುತ್ತಿದ್ದೀರೋ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮಿಸ್ ಮಾಡಬೇಡಿ. ಮೊದಲು ನೀವು ತಲೆ ಕೂದಲಿಗೆ ಹಚ್ಚುವ ಮೆಹಂದಿ ಹರ್ಬಲ್ ಮೆಹಂದಿ ಆಗಿರಬೇಕು. ಅದು ಕೆಂಪು ಮೆಹಂದಿ ಆದರೂ ಸರಿ, ಕಪ್ಪು ಮೆಹಂದಿ ಆದರೂ ಸರಿ. ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಮೆಹಂದಿಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಅರ್ಧ ನಿಂಬೆ ರಸವನ್ನು ಹಿಂಡಿಕೊಳ್ಳಿ ಹಾಗೂ ಸ್ವಲ್ಪ ಮೊಸರನ್ನು ಸೇರಿಸಿ. ನಂತರ ಒಂದು ಬೀಟ್ರೋಟನ್ನು ತೆಗೆದುಕೊಂಡು ಮಿಕ್ಸಿ ಮಾಡಿ ಅದರ ಜ್ಯೂಸನ್ನು ತೆಗೆದು ಮೆಹಂದಿ ಮಿಶ್ರಣಕ್ಕೆ ಸೇರಿಸಿ. ನಂತರ ಅದಕ್ಕೆ 10 ದಾಸವಾಳದ ಹೂಗಳನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು 1 ಗಂಟೆ ನೆನೆಯಲು ಬಿಡಿ. 1 ಗಂಟೆಯ ನಂತರ ಅದನ್ನು ತೆಗೆದುಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಹಿಂಡಿಕೊಳ್ಳಿ. ಅಂದರೆ ದಾಸವಾಳದ ಹೂವನ್ನು ಚೆನ್ನಾಗಿ ಹಿಂಡಿಕೊಳ್ಳಿ. ಹೂವಿನ ರಸವನ್ನೆಲ್ಲ ಹಿಂಡಿಕೊಂಡು ಅದನ್ನು ಸಹ ಮೆಹಂದಿ ಮಿಶ್ರಣಕ್ಕೆ ಸೇರಿಸಿ. ಇದೆಲ್ಲವನ್ನೂ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಮಿಶ್ರಣ ಗಟ್ಟಿಯಾಗೂ ಇರಬಾರದು, ತೆಳುವಾಗಿಯೂ ಇರಬಾರದು. ಅಂದರೆ ಅದು ಕ್ರೀಮ್ ಟೆಕ್ಸ್ಚರ್ ರೀತಿ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಿಮ್ಮ ಕೂದಲಿಗೆ ಹಚ್ಚಿ. ನೀವು ಹಚ್ಚುವಾಗ ನಿಮ್ಮ ಕೂದಲು ಡ್ರೈ ಆಗಿರಬೇಕು. ಅಂದರೆ ಕೂದಲಿಗೆ ಎಣ್ಣೆ ಹಚ್ಚಿರಬಾರದು. ಮೆಹಂದಿ ಮಿಶ್ರಣವನ್ನು ಕೂದಲಿಗೆ ಹಚ್ಚಿ ಚೆನ್ನಾಗಿ ಪ್ಯಾಕ್ ಮಾಡಬೇಕು. ನಂತರ 2 ಗಂಟೆ ಬಿಟ್ಟು ಸ್ನಾನ ಮಾಡಬೇಕು. ಕೂದಲನ್ನು ಬಿಸಿ ನೀರಿನಲ್ಲಿ ತೊಳೆಯಬಾರದು. ತಣ್ಣೀರಿನಲ್ಲಿ ತೊಳೆದರೆ ಉತ್ತಮ. ಇಲ್ಲವಾದಲ್ಲಿ ಉಗುರು ಬಿಸಿ ನೀರಿನಿಂದ ತೊಳೆಯಬಹುದು. ನಾವು ಯಾವತ್ತೂ ಸಹ ತಲೆ ಕೂದಲಿಗೆ ಅತಿ ಬಿಸಿ ನೀರು ಹಾಕಬಾರದು. ತಲೆ ಕೂದಲನ್ನು ಉಗುರು ಬಿಸಿ ನೀರಿನಲ್ಲೇ ತೊಳೆಯಬೇಕು.
ಆಗ ಮಾತ್ರ ಕೂದಲು ಆರೋಗ್ಯದಿಂದಿರಲು ಸಾಧ್ಯ. ಮೆಹಂದಿ ಹಚ್ಚಿದ ಮೇಲೆ ಕೂದಲನ್ನು ತೊಳೆಯಲು ಯಾವುದೇ ಶ್ಯಾಂಪೂ ಬಳಸಬಾರದು. ಶುದ್ಧವಾಗಿ ತೊಳೆದರೆ ಸಾಕು. ನಂತರ ಮರುದಿನ ಬೇಕಾದರೆ ಶ್ಯಾಂಪೂ ಹಾಕಿ ಸ್ನಾನ ಮಾಡಬಹುದು. ಇದರಿಂದ ನಿಮ್ಮ ಕೂದಲು ಕಪ್ಪಾಗುತ್ತವೆ ಮತ್ತು ಆರೋಗ್ಯವಾಗಿಯೂ ಇರುತ್ತವೆ. ನೀವು ಹೀಗೆ ತಿಂಗಳಿಗೊಮ್ಮೆ ಹಚ್ಚಿ ನೋಡಿ, ನಿಮ್ಮ ಕೂದಲು ಕಪ್ಪಾಗಿ ಆರೋಗ್ಯವಾಗಿರುತ್ತದೆ. ನೀವು ಯಾವುದೇ ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನು ಬಳಸದೆ ನಿಮ್ಮ ಕೂದಲನ್ನು ನ್ಯಾಚುರಲ್ ಆಗಿ ಇಡಲು ಪ್ರಯತ್ನಿಸಿ. ಕೆಮಿಕಲ್ ಪ್ರಾಡಕ್ಟ್ಸ್ಗಳು ಕೂದಲಿಗೆ ಆರೋಗ್ಯಕರವಲ್ಲ, ಹಾಗೆ ಅವುಗಳನ್ನು ಬಳಸುವುದರಿಂದ ನಿಮ್ಮ ಕಣ್ಣುಗಳಿಗೂ ಸಹ ಅಪಾಯಕಾರಿ. ಆದರೆ ಈ ಮೆಹಂದಿ ಮಿಶ್ರಣ ಯಾವುದೇ ಹಾನಿ ಉಂಟು ಮಾಡದೆ ನಿಮ್ಮ ಕೂದಲನ್ನು ಆರೋಗ್ಯದಿಂದಿರಿಸುತ್ತದೆ. ಹಾಗೆಯೇ ನಿಮ್ಮ ದೇಹ ಉಷ್ಣ ಸ್ಥಿತಿಯಲ್ಲಿದ್ದರೆ ತಂಪಾಗಿಯೂ ಇಡುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು.